ನೋಡಿ, ರಾಜ್ಯ ಸರ್ಕಾರ ಲೂಟಿಗೋಸ್ಕರ ಇರೋದಿಲ್ಲಿ ಕರ್ನಾಟಕ ರಾಜ್ಯದೊಳಗೆ. ಈಗ ಹೇಳಿ, ಏನ್ ಡೆವಲಪ್ಮೆಂಟ್ ಮಾಡಿದ್ದಾರೆ ರಾಜ್ಯದಲ್ಲಿ? ನಿಮ್ಮ ಇಳಕಲ್ಲಿನ ಶಾಸಕರು 2.5 ವರ್ಷ ಆಯಿತು, ಏನು ಮಾಡಿದ್ದಾರೆ ಇಲ್ಲಿ ಬಂದು? ಹಾಗಾಗಿ ನೀವು ಇಳಕಲ್ ತೆಗೆದುಕೊಳ್ಳಿ, ಹುನಗುಂದ ತೆಗೆದುಕೊಳ್ಳಿ, ಈ ಕಡೆ ಲೈನಿಗೆ ಬಿಜಾಪುರ ತಗೊಳ್ಳಿ, ಬಾಗಲಕೋಟೆ ತಗೊಳ್ಳಿ, ಎಂಟೈರ್ ಉತ್ತರ ಕರ್ನಾಟಕ ತೆಗೆದುಕೊಳ್ಳಿ. ಜಾಸ್ತಿ ಈ ಸರಿ ಮಳೆ ಬಂದ್ಬಿಟ್ಟು ಬೆಳೆ ಎಲ್ಲ ನಾಶ ಆಗಿದೆ. ಸೊ ಬೆಳೆಗೆ ನಾಶ ಆಗಿದ್ದಕ್ಕೆ ಪರಿಹಾರ ಕೊಟ್ಟಿಲ್ಲ. ಇನ್ನು ಪರಿಹಾರ ಕೊಡೋಕ್ಕೆ ಸರ್ಕಾರದ ಹತ್ರ ಹಣ ಇಲ್ಲ. ಏನು ಪರಿಹಾರ ಕೊಡ್ತಾರೆ? ಅವ್ರಿಗೆ ಮಾತು ಎತ್ತಿದ್ರೆ ಹೇಳ್ತಾರೆ 5 ಗ್ಯಾರಂಟಿ ಕೊಟ್ಟಿದ್ದೀವಲ್ಲ ಅಂತ. ಅಂದ್ರೆ 5 ಗ್ಯಾರಂಟಿ ಕೊಟ್ಟು ಇನ್ನು ಉಳಿದವನ್ನೆಲ್ಲ ಏನು ಮಾಡೋದಿಲ್ಲ ಅಂತನ ಅರ್ಥ. 4,17,000 ಕೋಟಿ ಬಜೆಟ್, ನಾವು 2,36,000 ಕೋಟಿ ಏನೋ ಬಜೆಟ್ ಇದ್ದಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವ್ರ ಕಾಲದಲ್ಲಿ ನಾವು 5 ಲಕ್ಷ ರೂಪಾಯಿ ಕೊಟ್ಟಿದ್ವಿ ಮನೆ ಬಿದ್ದಾಗ. ಇವರು 1 ಲಕ್ಷ ಕೊಟ್ಟು 95,000 ಕೊಡ್ತಾ ಇದ್ದಾರೆ. 4 ಲಕ್ಷ ಕೋಟಿ ಬಜೆಟ್ ಮತ್ತು 5 ಗ್ಯಾರಂಟಿಗಳು ಮಹಿಳೆಯರಿಗೆ 2,000 ರೂಪಾಯಿ ಅಕೌಂಟ್ಗೆ ಹಾಕ್ತಾ ಇದ್ದಾರಾ? ಅದನ್ನು ಹಾಕ್ತಾ ಇಲ್ಲ. ಬಸ್ಸುಗಳೆಲ್ಲ ಕಡಿಮೆ ಮಾಡಿದ್ದಾರೆ ಸಾರಿಗೆ, ವಿದ್ಯಾರ್ಥಿಗಳಿಗೆ ಬಸ್ಸುಗಳೇ ಇಲ್ಲ. ಹೀಗೆ ಕರ್ನಾಟಕ ರಾಜ್ಯದಲ್ಲಿ ಈ ಸರ್ಕಾರ ಪಾಪರ್, ಇನ್ನು ಖಜಾನೆ ಖಾಲಿಯಾಗಿದೆ. ಎಂದೂ ಕೇಳದೆ ಇರ್ತಕ್ಕಂಥ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಕಸ ಹೊಡೆಯುವ ಯಂತ್ರ ಬೆಂಗಳೂರಿನಲ್ಲಿ ಎಷ್ಟು 6 ವರ್ಷಕ್ಕೆ ಬಾಡಿಗೆಗೆ 613 ಕೋಟಿ ಬರೀ ಬಾಡಿಗೆಗೆ ಕೊಂಡ್ಕೊಂಡ್ಬಿಟ್ಟಿದ್ರೆ ಎಲ್ಲವನ್ನೂ ಕೊಂಡ್ಕೊಂಡ್ಬಿಡ್ಬೋದಾಗಿತ್ತು. ಆದ್ರಿಂದ ಈ ಸರ್ಕಾರ ಮಾತು ಎತ್ತಿದ್ರೆ ಯಾವ್ದಾದ್ರು ಏನಾದ್ರು ಡೆವಲಪ್ಮೆಂಟ್ ಮಾಡ್ತಾರೆ ಅಂತ ಹೇಳಿದ್ರೆ ಅದರೊಳಗಡೆ 60%ಗಿಂತ ಹೆಚ್ಚು ಕಮಿಷನ್. ಸೊ ಹಂಗಾಗಿ ಈ ಸರ್ಕಾರ ಒಂದು ರೀತಿ ಭ್ರಷ್ಟ ಸರ್ಕಾರ, ಆದಷ್ಟು ಬೇಗ ತೊಲಗಬೇಕು ಅಂತ ಜನ ಆಸೆ ಪಡ್ತಾ ಇದ್ದಾರೆ. ಧನ್ಯವಾದ.